ಸ್ನೇಹಿತರೆ ನಮಸ್ಕಾರ. ಈ ಒಂದು ಹೊಸ ವರ್ಷಕ್ಕೆ Jio ತನ್ನ ಒಂದು ಪ್ರೀಪೇಯ್ಡ್ ಬಳಕೆದಾರರಿಗೆ ಅತ್ಯುತ್ತಮ ಕೊಡುಗೆಗಳನ್ನು ನೀಡ್ತಾ ಇದೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ರಿಲಯನ್ಸ್ Jio ತನ್ನ ಒಂದು ಪ್ರೀಪೇಯ್ಡ್ ಗ್ರಾಹಕರಿಗೆ ವಿಶೇಷ ಒಂದು ವಿಶೇಷ ಪ್ರಯೋಜನಗಳನ್ನು ನೀಡ್ತಾ ಇದೆ. ಎರಡು ಸಾವಿರದ ಇಪ್ಪತ್ತೈದರ ಒಂದು ಹೊಸ ವರ್ಷಕ್ಕೆ Jio ಹಲವಾರು ಪ್ರಯೋಜನಗಳನ್ನು ನೀಡುತ್ತಿದ್ದು, ಎರಡು ಸಾವಿರದ ಇಪ್ಪತ್ತೈದು ರೂಪಾಯಿಗಳಿಗೆ ಅತ್ಯುತ್ತಮ ಪ್ರಯೋಜನವನ್ನು Jio ನೀಡ್ತಾ ಇದೆ ಸ್ನೇಹಿತರೆ. ಇನ್ನು ಈ ಒಂದು ಯೋಜನೆ ಇಪ್ ಇನ್ನೂರು ದಿನಗಳವರೆಗೆ ವ್ಯಾಲಿಡಿಟಿ ಇರುತ್ತೆ. ಅಂದರೆ ಅನ್ಲಿಮಿಟೆಡ್ ಕರೆಗಳು, ದೀರ್ಘಕಾಲದ ಡೇಟಾ ಪ್ರಯೋಜನಗಳನ್ನು ಸಹ ನೀವು ಪಡಿಬೋದು ಸ್ನೇಹಿತರೆ. ಅಲ್ಲದೆ ಸ್ನೇಹಿತರೆ, ಈ ಒಂದು ಯೋಜನೆ ಮೂಲಕ ನೀವು ಆಕರ್ಷಕ ಕೂಪನ್ಗಳನ್ನು ಸಹ ಪಡಿಬೋದು. ಈ ಒಂದು ಡಿಸೆಂಬರ್ ಹನ್ನೊಂದರಿಂದ ಆರಂಭವಾಗ್ತಾ ಇದೆ, ಜನವರಿ ಹನ್ನೊಂದರವರೆಗೂ ಆ ಒಂದು ಆಫರ್ ಅವೈಲೇಬಲ್ ಇರುತ್ತೆ ಸ್ನೇಹಿತರೆ. ನೀವೇನಾದರೂ ರಿಲಯನ್ಸ್ Jio ಚಂದಾದಾರರಾಗಿದ್ದರೆ ರಿಲಯನ್ಸ್ Jio ವೆಬ್ಸೈಟ್ನಲ್ಲಿ ಅಥವಾ ಮೈ Jio ಅಪ್ಲಿಕೇಶನ್ ಮೂಲಕ ಯೋಜನೆಯನ್ನು ಸದುಪಯೋಗ ಪಡ್ಕೋಬೋದು. ಇದು ದೇಶದಾದ್ಯಂತ ಲಭ್ಯವಿದೆ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಜಿಯೋದ ವಿವರಗಳು ನೋಡೋದಾದರೆ, ರಿಲಯನ್ಸ್ Jio ಹೊಸ ವರ್ಷದ ಒಂದು ಸ್ವಾಗತ ಯೋಜನೆಯು ಗ್ರಾಹಕರಿಗೆ ಅನ್ಲಿಮಿಟೆಡ್ ಕರೆ ಮತ್ತು ಐದುನೂರು ಜಿ ಬಿಯ ಒಂದು ಫೋರ್ ಜಿ ಡೇಟಾವನ್ನು ಒದಗಿಸುತ್ತೆ. ಹಾಗೆ ದೈನಂದಿನ ಬಳಕೆಗೆ ಎರಡೂವರೆ ಜಿ ಬಿ ಡೇಟಾ ಸಹ ಒದಗಿಸುತ್ತೆ ಸ್ನೇಹಿತರೆ. ಹಾಗೆ ದೈನಂದಿನ ಮಿತಿ ನಿ ಮಿತಿ ಒಂದು ಮುಗಿದ ನಂತರ ಬಳಕೆದಾರರು ಕಡಿಮೆ ವೇಗದ ಒಂದು ಡೇಟಾವನ್ನು ಪಡೆಯಬಹುದು. ಹೆಚ್ಚುವರಿಯಾಗಿ ಈ ಒಂದು ಯೋಜನೆಯು ಅರ್ಹ ಬಳಕೆದಾರರಿಗೆ ಅನ್ಲಿಮಿಟೆಡ್ ಫೈವ್ ಜಿ ಡೇಟಾವನ್ನು ಸಹ ನೀಡುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇನ್ನು ಈ ಜಿಯೋದ ವೈಶಿಷ್ಟ್ಯತೆಗಳೇನೋದ ಏನಂತ ನೋಡೋದಾದರೆ, unlimited S M S pack ಇರುತ್ತೆ ಮತ್ತು Jio cinema, Jio T V, Jio ಕ್ಲೌಡ್ನಂಥ ಅಪ್ಲಿಕೇಶನ್ಗಳು, Jio ಸೂಟ್ ಪ್ರಯೋಜನಗಳನ್ನು ಸಹ ನೀವು ಪಡಿಬೋದು ಸ್ನೇಹಿತರೆ. ಸ್ನೇಹಿತರೆ, ಎರಡು ಸಾವಿರದ ನೂರ ಐವತ್ತು ಮೌಲ್ಯದ ವಿಶೇಷ ಕೂಪನ್ ಸಹ ನೀವು ಪಡಿಬೋದು. ಈ ಒಂದು ಕೊಡುಗೆಯ ಜೊತೆಗೆ ರಿಲಯನ್ಸ್ Jio ತಮಗೆ ಸಹ ಎರಡು ಸಾವಿರದ ನೂರ ಐವತ್ತು ರೂಪಾಯಿ ಮೌಲ್ಯದ ಕೂಪನ್ನು ಸಹ ನೀಡ್ತಾ ಇದೆ. ಇದರಲ್ಲಿ ಕನಿಷ್ಠ ಎರಡೂವರೆ ಸಾವಿರ ರೂಪಾಯಿ ಖರೀದಿಗೆ ರಿಡೀಮ್ ಮಾಡಬಹುದು. ಐನೂರು ರೂಪಾಯಿಗಳು Jio ಕೂಪನ್, ಕನಿಷ್ಠ ನಾಲ್ಕುನೂರು ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿ ಸ್ವಿಗ್ಗಿ ಆರ್ಡರ್ ಮೇಲೆ ನೂರ ಐವತ್ತು ರೂಪಾಯಿ ರೀ ರಿಯಾಯಿತಿಯನ್ನು ಸಹ ನೀವು ಪಡಿಬೋದು ಸ್ನೇಹಿತರೆ. ಸ್ನೇಹಿತರೆ, ಇನ್ನು ಈಸಿ ಮೈ ಟ್ರಿಪ್ನಲ್ಲಿ ನೀವೇನಾದರೂ ಫ್ಲೈಟ್ ಬುಕ್ ಮಾಡಿದರೆ ಒಂದೂವರೆ ಸಾವಿರ ರೂಪಾಯಿ ಸಹ ನೀವು ಆಫರ್ನ ಪಡಿಬೋದು ಸ್ನೇಹಿತರೆ. ಸ್ನೇಹಿತರೆ, ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವೀಡಿಯೋದಲ್ಲಿ ಇಷ್ಟ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.